ಮತ್ತೆ ಅವರ ಸಂಗಡಿಗರು ಹೊಡಿತಿದ್ದದಲ್ಲಿ. ಹಾಗಾದ್ರೆ ಅವರು ಹೊಡಿತದಾಗ ಯಾವ ಅಕ್ಕಿ ಬಿಕ್ಕಿ ಎಲ್ಲ ಹೇಗೆ ಅವರದಲ್ಲಿ ಎಂತ ಇದು ಮಾಡ್ಲಿಕ್ಕೆ?
ಹ್ಮ್
ನೀವು ಆ ತರ ಹೊಡಿತಾ ಇದ್ದಾಗ, ದಬ್ಬಾಳಿಕೆ ಮಾಡ್ತಾ ಇದ್ದಾಗ ಕೇಸ್ ಎಲ್ಲ ಕೊಡ್ತಾ ಇದ್ರ ಪೊಲೀಸರಿಗೆ?
ಹಾ, ಇಲ್ಲಪ್ಪ, ಕೊಡ್ಲಿಕ್ಕೆ ಅದು ಆ ಒಂದು ಪರಿಸ್ಥಿತಿಯಲ್ಲಿ ಅಲ್ಲಿ ಆ ಪರಿಸ್ಥಿತಿ ಹಾಗೆ ಉಂಟಲ್ಲ, ಆ ವಾತಾವರಣದ ಅಲ್ಲಿ ಕಂಪ್ಲೇಂಟ್ ಕೊಡುದು ಹೇಗೆ? ಹೋಗ್ಬೇಕು ಬರ್ಬೇಕು ಅಂತ ಹೇಳಿ ಅವರೇ ಇದು ಮಾಡುವಾಗ ಅಲ್ಲಿ ಹೋಗಿ ಕೊಡುವುದು ಹೇಗೆ?
ಹಾ, ಈಗ ಹೇಗೆ ಧೈರ್ಯ ಬಂತು?
ಈಗ ಈಗ ಈ ಆ ಈಗ ಹೇಗಿದೆ?
ಈಗ ಧೈರ್ಯ ಆದ್ರೆ ಈಗ ಎಸ್ ಐ ಟಿ ಎಲ್ಲ ಬಂತು ನೋಡಿ, ಈಗ ಆಲ್ರೆಡಿ ಈಗ ಹೋರಾಟಗಾರರು, ಈಗ ಸೌಜನ್ಯ ಹೋರಾಟಗಾರರು ಇದ್ದಾರೆ ಒಟ್ಟಿಗೆ, ನಮಗೆ ಸಪೋರ್ಟ್ ಮಾಡಿದ್ದಾರೆ, ನೀವು ಬರಬೇಕು, ನೀವು ಧೈರ್ಯ ತುಂಬುತ್ತೇವೆ ನಾವು, ನೀವು ಬಂದು ಕಂಪ್ಲೇಂಟ್ ಕೊಡಿ ಅಂತ ಹೇಳಿ ಅವತ್ತಿಂದ ಹೇಳ್ತಾ ಇದ್ದಾರೆ.
ಈಗ
ಹ್ಮ್
ಹಾ,
ಸ್ಪೆಸಿಫಿಕ್ ನೀವು ಕೊಟ್ಟಿರುವಂತ ಕಂಪ್ಲೇಂಟ್ ಅಲ್ಲಿ ಯಾರ್ದಾದ್ರೂ ಹೆಸರು ಉಲ್ಲೇಖ ಮಾಡಿದಿರಾ
ಯಾರು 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 ಹೇಳಿದ್ರು?
ಎಂತ
ನೀವು?
ಅಲ್ಲ, ಈಗ ನಿಮ್ಮನ್ನು ಯಾರು ಕಳಿಸಿದ್ದು?
ಈಗ ನಾವು ಕಳಿಸಿದಲ್ಲ, ಅವರು ಹೇಳ್ತಾ ಇದ್ರು ನೀವು ಹೋಗಿ ಕಂಪ್ಲೇಂಟ್ ಕೊಡಿ, ನಾವಿದ್ದೇವೆ, ತಲೆ ಬಿಸಿ ಮಾಡಬೇಡಿ ಅಂತ ಹೇಳಿ.
ಯಾರು ಯಾರು
ಹೋರಾಟಗಾರರು, ಸೌಜನ್ಯ ಹೋರಾಟಗಾರರು ಇದ್ದಾರೆ
ಹೋರಾಟಗಾರರು.
ಕೊಡೆ ಸ್ವಲ್ಪ ಹಿಂದೆ ಇಡಿ, ಕೊಡೆ ಹಿಂದೆ ಇಡಿ
ಎಲ್ರು ಎಲ್ರು.
ಹ್ಮ್
ಸರ್. ಈಗ ಅಲ್ಲಿ ಲೋಕಲ್ ಒಬ್ರು ಹೇಳ್ತಾರೆ, ಅಲ್ಲಿ ಆ ಇಬ್ರನ್ನ ಮುದುಕ ಮುದುಕಿಯವರನ್ನ ಯಾರು ಕೇಳುವವರು ಇರ್ಲಿಲ್ಲ ಬಹಳ ವರ್ಷಗಳ ಕಾಲ.
ಹೌದು ಹೌದು ಹೌದೌದು.
ಫ್ಯಾಮಿಲಿಯವರು ದೂರ ಮಾಡಿದ್ರು, ಮಕ್ಕಳು.
ಇಲ್ಲಪ್ಪ, ದೂರ ಮಾಡ್ಲಿ, ನಾವು ಹೋಗ್ತಿದ್ದೇವಲ್ವ, ಯಾರು ಹೇಳಿ ದೂರ ಅಂತ ಹೇಳಿ?
ಹಾ ಹಾ
ಇಲ್ಲ, ಅವರ ಅದೇ ಎಂತ ಗೊತ್ತುಂಟ, ಅವರ ಒಂದು ಬಚಾವಾಗ್ಲಿಕ್ಕೆ ಅಂತ ಹೇಳಿ ಯಾರಲ್ಲಿ ಸಪೋರ್ಟ್ ಮಾಡ್ತಾ ಇದ್ದಾರೆ ನೋಡಿ ಅವರಿಗೆ, ಅವರು ಹೇಳುವಂತ ವಿಷಯ ಅದು. ನಾವು ತಂದೆ ತಾಯಿ ನಮಗೆ ಅವರ ಅಜ್ಜಿ ಅಜ್ಜಿ ಇರುವಾಗ ನಾವು ಅವತ್ತು ವಂಶ ಪರಂಪರೆಯಿಂದ ಇನ್ನೂರೈವತ್ತು ವರ್ಷದಲ್ಲಿ ನಾವು ಕೆಲಸ ಮಾಡಿಕೊಂಡಿದ್ದವರಿಗೆ ಅದೇ ಹೇಗೆ ಬಿಟ್ಟು ಹೋಗುದು? ಬಿಟ್ಟು ಕೊಡ್ಲಿಕ್ಕೆ ಎಲ್ಲ ಸಾಧ್ಯ ಇಲ್ಲ. ಅದೇ ಎಂತ ಗೊತ್ತಿಲ್ಲ, ಅವರು ಬಚಾವಾಗ್ಲಿಕ್ಕೆ ಅಲ್ಲಿಗ ಆದ ಒಂದು ವಿಷಯಕ್ಕೆ ಏನಾದ್ರೂ ಒಂದು ಕನ್ವರ್ಟ್ ಮಾಡ್ಬೇಕಲ್ಲ ಬೇರೆ ರೀತಿಯಲ್ಲಿ, ಅದಕ್ಕೆ ಬೇಕಾದ್ರೆ ಹಾಗೆ ಹೇಳ್ತಾ ಇದ್ದಾರೆ.
ಹಾ
ನಿಮ್ಮ ದೂರಿನಲ್ಲಿ
ನಾವು ಈಗ ಸಹ ಅಲ್ಲಿ ಬೇಕಾದ್ರೆ ಹೋಗ್ಬೋದು, ಗೊತ್ತಾಯ್ತಾ?
ಈಗ ನೀವು ಕೊಟ್ಟಿರೋ ದೂರಲ್ಲಿ ಯಾರ್ದಾದ್ರೂ ಸ್ಪೆಸಿಫಿಕ್ ಹೆಸರುಗಳೇನಾದ್ರೂ ಮೆನ್ಷನ್ ಮಾಡಿ ಕೊಟ್ಟಿದ್ದೀರಾ ದೂರು?
ಈಗ ನಮ್ಮ ಮನೆಯನ್ನು ತೆಗೆದವರು ನೋಡಿ ಅಲ್ಲಿ ಕಟ್ಟಿದ್ದಾರೆ, ಹೋಟೆಲ್ ಕಟ್ಟಿದ್ದಾರೆ ನೋಡಿ, ಅಲ್ಲಿ ಅಯೋಧ್ಯೆ ಆದಿ ಹೋಟೆಲ್ ಆಗಿದೆ, ಅದೇ ಹೇಗೆ ಆಗಿದೆ ಹಾಗಾದ್ರೆ?
ಹ್ಮ್ ಹ್ಮ್
ಈಗ ನೀವು ಕಂಪ್ಲೇಂಟ್ ಕೊಟ್ಟಿದ್ದೀರಲ್ಲ ಎಸ್ ಐ ಟಿಗೆ, ಸ್ಪೆಸಿಫಿಕ್ ಯಾವ್ದಾದ್ರು ಹೆಸರು ಮೆನ್ಷನ್ ಮಾಡಿ ಕೊಟ್ಟಿದ್ದೀರಾ ದೂರು?
ಹೌದು, ಯಾವ್ದ್ರಲ್ಲಿ?
ಈಗ ಕೊಟ್ಟಿರೋ ಕಂಪ್ಲೇಂಟ್
ಅದರಲ್ಲಿ ಎಂತ ಗೊತ್ತಲ್ಲ, ನಾವು ನಮ್ಮ ತಾಯಿ ಅವತ್ತು ಎರಡ್ ಸಾವಿರದ ಹನ್ನೆರಡರಲ್ಲಿ ಕೊಟ್ಟಿದ್ದಾರೆ ಕೇಸು, ಅದರಲ್ಲಿ ಹರ್ಷ ಹೆಗ್ಡೆ ಅಂತ ಹೇಳಿ ಹೆಸರು ಕೊಟ್ಟಿದ್ದಾರೆ ಅವರು ಕೊಡುವಾಗ, ನಾವು ಅದನ್ನೇ ಮೆನ್ಷನ್ ಮಾಡಿದ್ದೇವೆ ಅದರಲ್ಲಿ.
ಅದನ್ನ ಹೆಸರು ಮೆನ್ಷನ್ ಮಾಡಿ.
ಹೌದೌದು, ಯಾಕೆಂದ್ರೆ ಅಲ್ಲಿ ಅವರೇ ಇದು ಮಾಡಿದಲ್ಲ ಅಲ್ಲಿ, ಯಾಕೆಂದ್ರೆ ಅಲ್ಲಿ ಹರ್ಷೇಂದ್ರ ಅಂತ ಹೇಳಿ ಅಲ್ಲಲ್ಲ, ಅವರ ಟೀಮ್ನವರು.
ಮುಟ್ಟ ಉಂಟು ಸರ್, ಮುಟ್ಟ ಕೊಲೆ.
ಈಗ ಅವರ ಸಪೋರ್ಟ್ ಇಲ್ಲ ಈಗ ಮಾಡ್ಲಿಕ್ಕೆ ಉಂಟಾ? ಹಾಗಾಗಿ ಅದನ್ನು ಎಸ್ ಐ ಟಿ ಅವರು ನನಗೆ ತನಿಖೆ ಮಾಡಬೇಕು, ನಾವು ತನಿಖೆ ಮಾಡಿಕೊಡ್ಬೇಕು, ನಮಗೆ ನ್ಯಾಯ ತೆಗೆದುಕೊಡ್ಬೇಕು ಅಂತ ನಾವು ಕೇಳುವಂತ.
ಎಂತ ಹೇಳಿದ್ರು ಎಸ್ ಐ ಟಿ ಅವರು? ಎಸ್ I T ಅವರು ಹಾ
ಹಾ, ಅವರು ಎನ್ಕ್ವೈರಿ ಮಾಡಿ ಕೊಡ್ತೇವೆ ನಾವು. ಈಗ ನಮಗೆ ಅದರ ವಿಷಯ ಗೊತ್ತಿಲ್ಲ, ಅದು ಸರಿಯಾಗಿ ಎನ್ಕ್ವೈರಿ ಮಾಡಿ ನೋಡಿ ನಿಮಗೆ ನಾವು ಮಾಹಿತಿ ಕೊಡ್ತೇವೆ, ಮತ್ತೆ ನಿಮಗೆ ಬೇಕಾದ್ರೆ ನಾವು ಕರಿತೇವೆ ಮಾತಾಡಲಿಕ್ಕೆ ಅಂತ ಹೇಳಿದ್ದಾರೆ.
ಹಾ
ಈಗ ಈಗ ಕಂಪ್ಲೇಂಟ್ ರಿಜಿಸ್ಟರ್ ಮಾಡ್ಕೊಂಡಿದ್ದಾರೆ.
ನಿಮ್ಗೇನು ಹಿಂಬರ ಅಥವಾ
ರಿಸೀವ್ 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 ಮಾಡಿ ಕೊಟ್ಟಿದ್ದಾರೆ, ಮತ್ತೆ ಹಿಂಬಾರ ಕೊಟ್ಟಿದ್ದಾರೆ ನಮಗೆ ಉಂಟು.
ಹಿಂಬರ ಎಲ್ಲಿದೆ? ಹಿಂಬರ ಕೊಡಿ.
ಈಗ ನಿಮ್ಮ ತಂದೆ, ಇವರು ತಂದೆ ಮತ್ತು ಅತ್ತೆದ್ದು ಶವ ದಫನ ದಹನ
ಹೌದು, ದಹನ ಮಾಡಿದೆ.
ಯಾಕೆ?
ದಹನ ಮಾಡಿದ್ರು. ಅನುಮಾನ ಇದ್ದಾಗ
ಅಲ್ಲ, ಅವ್ರು ಕೊಟ್ಟದ್ದು.
ಹೌದು, ಅನುಮಾನ ಇದ್ದಾಗ
ಎಲ್ಲಿ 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 ಕಟ್ಟಿದಲ್ಲ?
ಇದು ಇದು ಕೊಲೆ ಅಂತ ಅನುಮಾನ ಇದ್ದಾಗ ಹೂಳ್ಬೇಕಿತ್ತಲ್ಲ, ಯಾಕೆ ಅದು ಆ ಟೈಮ್?
ಈಗ ಹೀಗೆ ತೋರಿಸಿ, ಹೀಗೆ ತೋರಿಸಿ, ಮುಂದೆ ಮುಂದೆ.
ಹಾ
ಈ ಕಡೆ ತಿರುಗಿ, ಈ ಕಡೆ ತಿರುಗಿ.
ಮತ್ತೆ ಅವರ ಸ- ಸಂಗಡಿಗರು ಹೊಡಿತಿದ್ದದಲ್ಲಿ. ಹಾಗಾದ್ರೆ ಅವರು ಹೊಡಿತಿದ್ದದಾಗ ಯಾವ ಅಕ್ಕಿ ಬಿಕ್ಕಿ ಎಲ್ಲ ಹೇಗೆ ಅವರದಲ್ಲಿ ಎಂತ ಇದು ಮಾಡ್ಲಿಕ್ಕೆ?
ಹ್ಮ್
ನೀವು ಆ ತರ ಹೊಡಿತಾ ಇದ್ದಾಗ, ದಬ್ಬಾಳಿಕೆ ಮಾಡ್ತಾ ಇದ್ದಾಗ ಕೇಸ್ ಎಲ್ಲ ಕೊಡ್ತಾ ಇದ್ರ ಪೊಲೀಸರಿಗೆ?
ಹಾ, ಇಲ್ಲಪ್ಪ, ಕೊಡ್ಲಿಕ್ಕೆ ಅದು ಆ ಒಂದು ಪರಿಸ್ಥಿತಿಯಲ್ಲಿ ಅಲ್ಲಿ ಆ ಪರಿಸ್ಥಿತಿ ಹಾಗೆ ಉಂಟಲ್ಲ, ಆ ವಾತಾವರಣದ ಅಲ್ಲಿ ಕಂಪ್ಲೇಂಟ್ ಕೊಡುದು ಹೇಗೆ? ಹೋಗ್ಬೇಕು ಬರ್ಬೇಕು ಅಂತ ಹೇಳಿ ಅವರೇ ಇದು ಮಾಡುವಾಗ ಅಲ್ಲಿ ಹೋಗಿ ಕೊಡುವುದು ಹೇಗೆ?
ಹಾ, ಈಗ ಹೇಗೆ ಧೈರ್ಯ ಬಂತು?
ಈಗ ಈಗ ಈ ಆ ಈಗ ಹೇಗೆ ಬಂತು?
ಈಗ ಧೈರ್ಯವಾದ್ರೆ ಈಗ ಎಸ್ ಐ ಟಿ ಎಲ್ಲ ಬಂತು ನೋಡಿ. ಈಗ ಆಲ್ರೆಡಿ ಈಗ ಹೋರಾಟಗಾರರು, ಈಗ ಸೌಜನ್ಯ ಹೋರಾಟಗಾರರು ಇದ್ದಾರೆ, ಒಟ್ಟಿಗೆ ನಮಗೆ ಸಪೋರ್ಟ್ ಮಾಡಿದ್ದಾರೆ.
ಹ್ಮ್.
ನೀವು ಬರಬೇಕು, ನೀವು ಧೈರ್ಯ ತುಂಬುತ್ತೇವೆ ನಾವು, ನೀವು ಬಂದು ಕಂಪ್ಲೇಂಟ್ ಕೊಡಿ ಅಂತ ಹೇಳಿ ಅವತ್ತಿಂದ ಹೇಳ್ತಾ ಇದ್ದಾರೆ.
ಈಗ
ಹ್ಮ್
ಹಾ,
ಸ್ಪೆಸಿಫಿಕ್ ನೀವು ಕೊಟ್ಟಿರುವಂತ ಕಂಪ್ಲೇಂಟ್ ಅಲ್ಲಿ ಯಾರ್ದಾದ್ರೂ ಹೆಸರು ಉಲ್ಲೇಖ ಮಾಡಿದ್ರ
ಯಾರು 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 ಹೇಳಿದ್ರು?
ಎಂತ
ನೀವು?
ಅಲ್ಲ, ಈಗ ನಿಮ್ಮನ್ನು ಯಾರು ಕಳಿಸಿದ್ದು?
ಈಗ ನಾವು ಕಳಿಸಿದಲ್ಲ, ಅವರು ಹೇಳ್ತಾ ಇದ್ರು ನೀವು ಹೋಗಿ ಕಂಪ್ಲೇಂಟ್ ಕೊಡಿ, ನಾವಿದ್ದೇವೆ, ತಲೆ ಬಿಸಿ ಮಾಡಬೇಡಿ ಅಂತ ಹೇಳಿ.
ಯಾರು ಯಾರು
ಹೋರಾಟಗಾರರು, ಸೌಜನ್ಯ ಹೋರಾಟಗಾರರು ಇದ್ದಾರೆ ಎಲ್ರು
ಹೋರಾಟಗಾರರು.
ಕೊಡೆ ಸ್ವಲ್ಪ ಹಿಂದೆ ಇಡಿ, ಕೊಡೆ ಹಿಂದೆ ಇಡಿ
ಎಲ್ರು
ಹ್ಮ್
ಸರ್. ಈಗ ಅಲ್ಲಿ ಲೋಕಲ್ ಒಬ್ರು ಹೇಳ್ತಾರೆ, ಅಲ್ಲಿ ಆ ಇಬ್ರನ್ನ ಮುದುಕ ಮುದುಕಿಯವರನ್ನ ಯಾರು ಕೇಳುವವರು ಇರ್ಲಿಲ್ಲ ಬಹಳ ವರ್ಷಗಳ ಕಾಲ.
ಹೌದು ಹೌದು ಹೌದೌದು.
ಫ್ಯಾಮಿಲಿಯವರು ದೂರ ಮಾಡಿದ್ರು, ಮಕ್ಕಳು.
ಇಲ್ಲಪ್ಪ, ದೂರ ಮಾಡ್ಲಿ, ನಾವು ಹೋಗ್ತಿದ್ದೇವಲ್ವ, ಯಾರು ಹೇಳಿ ದೂರ ಅಂತ ಹೇಳಿ?
ಹಾ ಹಾ
ಇಲ್ಲ, ಅವರ ಅದೇ ಎಂತ ಗೊತ್ತುಂಟ, ಅವರ ಒಂದು ಬಚಾವಾಗ್ಲಿಕ್ಕೆ ಅಂತ ಹೇಳಿ ಯಾರಲ್ಲಿ ಸಪೋರ್ಟ್ ಮಾಡ್ತಾ ಇದ್ದಾರೆ ನೋಡಿ ಅವರಿಗೆ, ಅವರು ಹೇಳುವಂತ ವಿಷಯ ಅದು. ನಾವು ತಂದೆ ತಾಯಿ, ನಮಗೆ ಅವರ ಅಜ್ಜಿ ಅಜ್ಜಿ ಇರುವಾಗ ನಾವು ಅವತ್ತು ವಂಶ ಪರಂಪರೆಯಿಂದ ಇನ್ನೂರೈವತ್ತು ವರ್ಷದಲ್ಲಿ ನಾವು ಕೆಲಸ ಮಾಡಿಕೊಂಡಿದ್ದವರಿಗೆ ಅದೇ ಹೇಗೆ ಬಿಟ್ಟು ಹೋಗುದು? ಬಿಟ್ಟು ಕೊಡ್ಲಿಕ್ಕೆ ಎಲ್ಲ ಸಾಧ್ಯ ಇಲ್ಲ. ಅದೇ ಎಂತ ಗೊತ್ತಿಲ್ಲ, ಅವರು ಬಚಾವಾಗ್ಲಿಕ್ಕೆ ಅಲ್ಲಿಗ ಆ- ಆದ ಒಂದು ವಿಷಯಕ್ಕೆ ಏನಾದ್ರೂ ಒಂದು ಕನ್ವರ್ಟ್ ಮಾಡ್ಬೇಕಲ್ಲ ಬೇರೆ ರೀತಿಯಲ್ಲಿ, ಅದಕ್ಕೆ ಬೇಕಾದ್ರೆ ಹಾಗೆ ಹೇಳ್ತಾ ಇದ್ದಾರೆ.
ಹಾ
ಹ?
ನಿಮ್ಮ ದೂರಿನಲ್ಲಿ ಈಗ ನೀವು ಕೊಟ್ಟಿರೋ ದೂರಲ್ಲಿ ಯಾರ್ದಾದ್ರೂ ಸ್ಪೆಸಿಫಿಕ್ ಹೆಸರುಗಳು ಏನಾದ್ರು ಮೆನ್ಷನ್ ಮಾಡಿ ಕೊಟ್ಟಿದ್ದೀರಾ ದೂರು?
ನಾವು ಈಗ ಸಹ ಅಲ್ಲಿ ಬೇಕಾದ್ರೆ ಹೋಗ್ಬೋದು, ಗೊತ್ತಾಯ್ತಾ? ಈಗ ನಮ್ಮ ಮನೆಯನ್ನು ತೆಗೆದವರು ನೋಡಿ ಅಲ್ಲಿ ಕಟ್ಟಿದ್ದಾರೆ, ಹೋಟೆಲ್ ಕಟ್ಟಿದ್ದಾರೆ ನೋಡಿ, ಅಲ್ಲಿ ಅಯೋಧ್ಯೆ ಆದಿತ್ಯ ಹೋಟೆಲ್ ಆಗಿದೆ, ಅದೇ ಹೇಗೆ ಆಗಿದೆ ಹಾಗಾದ್ರೆ?
ಹ್ಮ್ ಹ್ಮ್
ಈಗ ನೀವು ಕಂಪ್ಲೇಂಟ್ ಕೊಟ್ಟಿದ್ದೀರಲ್ಲ ಎಸ್ ಐ ಟಿಗೆ, ಸ್ಪೆಸಿಫಿಕ್ ಯಾವ್ದಾದ್ರು ಹೆಸರು ಮೆನ್ಷನ್ ಮಾಡಿ ಕೊಟ್ಟಿದ್ದೀರಾ ದೂರು?
ಹೌದು, ಯಾವ್ದ್ರಲ್ಲಿ?
ಈಗ ಕೊಟ್ಟಿರೋ ಕಂಪ್ಲೇಂಟ್
ಅದರಲ್ಲಿ ಎಂತ ಗೊತ್ತಲ್ಲ, ನಾವು ನಮ್ಮ ತಾಯಿ ಅವತ್ತು ಎರಡು ಸಾವಿರದ ಹನ್ನೆರಡರಲ್ಲಿ ಕೊಟ್ಟಿದ್ದಾರೆ ಕೇಸು, ಅದರಲ್ಲಿ ಹರ್ಷೇಂದ್ರ ಹೆಗ್ಡೆ ಅಂತ ಹೇಳಿ ಹೆಸರು ಕೊಟ್ಟಿದ್ದಾರೆ ಅವರು ಕೊಡುವಾಗ ನಾವು ಅದನ್ನೇ ಮೆನ್ಷನ್ ಮಾಡಿದ್ದೇವೆ ಅದರಲ್ಲಿ.
ಅದನ್ನ ಹೆಸರು ಮೆನ್ಷನ್ ಮಾಡಿ.
ಹೌದೌದು, ಯಾಕೆಂದ್ರೆ ಅಲ್ಲಿ ಅವರೇ ಇದು ಮಾಡಿದಲ್ಲ ಅಲ್ಲಿ, ಯಾಕೆಂದ್ರೆ ಅಲ್ಲಿ ಹರ್ಷೇಂದ್ರ ಅಂತ ಹೇಳಿ ಅಲ್ಲಲ್ಲ, ಅವರ ಟೀಮ್ನವರು.
ಮುಟ್ಟ ಉಂಟು ಮುಟ್ಟ ಕೊಲೆ.
ಈಗ ಅವರ ಸಪೋರ್ಟ್ ಇಲ್ಲ ಈಗ ಮಾಡ್ಲಿಕ್ಕೆ ಉಂಟಾ? ಹಾಗಾಗಿ ಅದನ್ನು ಎಸ್ ಐ ಟಿ ಅವರು ನನಗೆ ತನಿಖೆ ಮಾಡಬೇಕು, ನಾವು ತನಿಖೆ ಮಾಡಿ ಕೊಡ್ಬೇಕು, ನಮಗೆ ನ್ಯಾಯ ತೆಗೆದುಕೊಡ್ಬೇಕು ಅಂತ ನಾವು ಕೇಳುವಂತ.
ಎಂತ ಹೇಳಿದ್ರು ಎಸ್ ಐ ಟಿ ಅವರು? ಎಸ್ I T ಅವರು ಹಾ
ಹಾ, ಅವರು ಎನ್ಕ್ವೈರಿ ಮಾಡಿ ಕೊಡ್ತೇವೆ ನಾವು. ಆ, ಈಗ ನಮಗೆ ಅದರ ವಿಷಯ ಗೊತ್ತಿಲ್ಲ, ಅದು ಸರಿಯಾಗಿ ಎನ್ಕ್ವೈರಿ ಮಾಡಿ ನೋಡಿ ನಿಮಗೆ ನಾವು ಮಾಹಿತಿ ಕೊಡ್ತೇವೆ, ಮತ್ತೆ ನಿಮಗೆ ಬೇಕಾದ್ರೆ ನಾವು ಕರಿತೇವೆ ಮಾತಾಡಲಿಕ್ಕೆ ಅಂತ ಹೇಳಿದ್ದಾರೆ.
ಹಾ
ಈಗ ಈಗ ಕಂಪ್ಲೇಂಟ್ ರಿಜಿಸ್ಟರ್
ನಿಮ್ದೇನು ಹಿಂಬರ ಅಥವಾ
ರಿಸೀವ್ ರಿಸೀವ್ ಮಾಡಿ ಕೊಟ್ಟಿದ್ದಾರೆ, ಮತ್ತೆ ಹಿಂಬಾರ ಕೊಟ್ಟಿದ್ದಾರೆ ನಮಗೆ ಉಂಟು.
ಮಾಡ್ಕೊಂಡಿದ್ದಾರೆ. ಹಿಂಬರ ಎಲ್ಲಿದೆ? ಹಿಂಬರ ಕೊಡಿ.
ಹ್ಮ್.
ಈಗ ನಿಮ್ಮ ತಂದೆ, ಇವರು ತಂದೆ ಮತ್ತು ಅತ್ತೆದ್ದು ಶವ ದಫನ ದಹನ
ಹೌದು, ದಹನ ಮಾಡಿದೆ.
ಯಾಕೆ?
ದಹನ ಮಾಡಿದ್ರು.
ಹೌದು.
ಅನುಮಾನ ಇದ್ದಾಗ
ಅಲ್ಲ, ಅವ್ರು ಕೊಟ್ಟದ್ದು.
ಹೌದು, ಅನುಮಾನ ಇದ್ದಾಗ
ಮಂಜು ಎಲ್ಲಿ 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 ಕೊಟ್ಟಿದ್ದಾರೆ?
ಇದು ಇದು ಕೊಲೆ ಅಂತ ಅನುಮಾನ ಇದ್ದಾಗ ಹೂಳ್ಬೇಕಿತ್ತಲ್ಲ, ಯಾಕೆ ಅದು ಆ ಟೈಮ್?
ಈಗ ಹೀಗೆ ತೋರಿಸಿ, ಹೀಗೆ ತೋರಿಸಿ, ಮುಂದೆ ಮುಂದೆ.
ಹಾ.
ಈ ಕಡೆ ತಿರುಗಿ, ಈ ಕಡೆ ತಿರುಗಿ.
ಚೂರು ಮಿತ್ತು ಬರ್ಲಿ.